ನಮಸ್ಕಾರ ವೀಕ್ಷಕ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಯೂಟ್ಯೂಬ್ ವಾಹಿನಿಯ ಹೊಸ ಕಾರ್ಯಕ್ರಮ ಪ್ರವಾಸ ಕಥನ ಭಾಗ ಎರಡಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ತಮ್ಮ ಮುಂದೆ ಶ್ರೀಲಂಕಾ, ಮಲೇಷಿಯಾ, ಥೈಲ್ಯಾಂಡ್, ಕಂಬೋಡಿಯಾ ಮತ್ತು ವಿಯೆಟ್ನಾಂ ಈ ಐದು ದೇಶಗಳ ಪ್ರವಾಸವನ್ನು ಅಕ್ಟೋಬರ್ ಹತ್ತರಿಂದ ಅಕ್ಟೋಬರ್ ಹತ್ತೊಂಬತ್ತರವರೆಗೆ ಕೈಗೊಳ್ಳಲಾಗಿತ್ತು. ಇದೊಂದು ಗ್ರೂಪ್ ಟೂರ್ ಆಗಿತ್ತು. ಅದನ್ನು ತಮಗೆ ಮೊದಲೇ ಭಾಗದಲ್ಲಿ ಹೇಳೇನೆ. ಮೊದಲೇ ದಿನದ ಪ್ರವಾಸ ಏನಿತ್ತಲ್ಲ ಹತ್ತು ತಾರೀಕು, ಅದು ಸಂಪೂರ್ಣವಾಗಿ ಶ್ರೀಲಂಕಾದಲ್ಲಿ ಇತ್ತು. ಮುಂದೆ ಶ್ರೀಲಂಕಾದ ಒಂದು ದಿನದ ಪ್ರವಾಸ ಇತ್ತು, ಒಂದು ರಾತ್ರಿ ವಸತಿ ಅಲ್ಲೇ ಇತ್ತು. ಅಲ್ಲೇ ನಾವು ಗ್ರೇಟ್ ಸೌತ್ ಹೋಟೆಲ್ನಲ್ಲಿ ಇದ್ದಿದ್ದೆವು. ಅಲ್ಲಿಂದ ಬೆಳಗ್ಗೆ ಏಳು ಇಪ್ಪತ್ತಕ್ಕೆ ನಮ್ಮ ಮುಂದಿನ ಡೆಸ್ಟಿನೇಷನ್ ಯಾವುದಂದರೆ ನಮಗೆ ಮಲೇಷ್ಯಾ ದೇಶಕ್ಕೆ ಹೋಗಬೇಕಾಗಿತ್ತು. ಅದಕ್ಕೆ ನಾವು ಅಲ್ಲಿಂದ ಸಜ್ಜಾಗಿ ಮುಂಜಾನೆ ಏಳು ಇಪ್ಪತ್ತಕ್ಕಂದ್ರೆ ನಾವು ಶ್ರೀಲಂಕಾದ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಬಂದೆವು. ಮುಂದೆ ನಾವು ಈ ಐದು ದೇಶಗಳ ಪ್ರವಾಸವನ್ನು ವಿಮಾನದಿಂದ ಏನು ನಾವು ಬಳಸಿಕೊಂಡಿದ್ದೇವೆ ಅದನ್ನು ಈ ನಕಾಶೆಯಲ್ಲಿ ನಾನು ಮ್ಯಾಪ್ನಲ್ಲಿ ರೆಡ್ ಇಂಕ್ನಿಂದ ತೋರಿಸಿದ್ದೇನೆ. ಮೊದಲು ಬೆಂಗಳೂರಿಂದ ಶ್ರೀಲಂಕಾ ಆಯಿತು, ಈಗ ಶ್ರೀಲಂಕಾದಿಂದ ಮಲೇಷ್ಯಾ, ಮಲೇಷ್ಯಾದಿಂದ ಥೈಲ್ಯಾಂಡ್, ಥೈಲ್ಯಾಂಡ್ದಿಂದ ಕಂಬೋಡಿಯಾ, then ಕಂಬೋಡಿಯಾದಿಂದ ವಿಯೆಟ್ನಾಂ, ವಿಯೆಟ್ನಾಂ ಮುಗಿಸ್ಕೊಂಡು ಮರಳಿ ಮತ್ತು ಬೆಂಗಳೂರಿಗೆ ಬಂದದ್ದ ಈ ಒಂದು ರೂಟನ್ನು ನಾನು ತಮಗೆ ನಕ್ಷೆಯಲ್ಲಿ ಮ್ಯಾಪ್ನಲ್ಲಿ ರೆಡ್ ಲೈನ್ನಿಂದ ತೋರಿಸಿದ್ದೇನೆ. ಶ್ರೀಲಂಕಾ ಇನ್ನು ಕೊಲೊಂಬೊ ಏರ್ಪೋರ್ಟಿಗೆ ನಮ್ಮ ಹೋಟೆಲಿಂದ ಬಂದಾಗಿತ್ತು. ಚೆಕ್ಔಟ್ ಹಾಕೊಂಡು ಬಂದಿದ್ವಿ ನಾವೆಲ್ಲ. ಮುಂದೆ ಮುಂಜಾನೆ ಅಲ್ಲೇ ನಸುಕಿನ ತಯಾರಾಗೋ ಕಾಲಕ್ಕೆ ರೂಮ್ನಲ್ಲಿ ಅವರು ಚಹಾ ಮತ್ತು ಕಾಫಿದ ಕೆಲವೊಂದು ಸಿದ್ಧತೆಗಳನ್ನು ಮಾಡಿರ್ತಾರೆ, ರೆಡಿಮೇಡ್ ಇರ್ತದೆ. ಅದನ್ನು ಅಲ್ಲೇ ಬಿಸಿನೀರು ಮಾಡಿಕೊಂಡು ನಾನು ಅಲ್ಲಿಂದ ನಾನು ಮತ್ತು ನಮ್ಮ ರೂಮ್ಮೇಟ್ ಗಂಗಾಧರ್ ನಾಯ್ಕ ಇವರು ಸೇರಿಕೊಂಡು ಕೆಳಗೆ ಬಂದೆವು. ಎಲ್ಲರೂ ಸೇರಿಕೊಂಡು ಮುಂದೆ ಅದೇನು ಬಸ್ ಇತ್ತಲ್ಲ ಬಸ್ನಲ್ಲಿ ಸೇರಿಕೊಂಡು ನಾವು ಬಂಡಾರನಾಯಕೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಸಾಗಿದೆವು. ಅಲ್ಲಿ ಬಂದು ಮತ್ತು ನಮ್ಮದು ಎಮಿಗ್ರೇಷನ್ ಎಲ್ಲ ಚೆಕ್ ಆಯಿತು. ಮೊದಲ ಬ್ಯಾಗ್ ಅಂತೂ ಇರೋಕ್ಕೆಲ್ಲ ಬ್ಯಾಗ್ ಮೊದಲೇ ಬೆಂಗಳೂರಲ್ಲಿ ಆಗಿತ್ತು. ಮತ್ತು ಅಲ್ಲಿ ಏನಾಗಿತ್ತು ಅಂದರೆ ಬೋರ್ಡಿಂಗ್ ಪಾಸ ಮೊದಲೇ ಕೊಟ್ಟಿದ್ರು ಅವರು. ಬೆಂಗಳೂರಿಂದ ಶ್ರೀಲಂಕಾ, then ಶ್ರೀಲಂಕಾದಿಂದ ಮಲೇಷ್ಯಾ ಮೊದಲೇ ಕೊಟ್ಟಿದ್ರು ಬೋರ್ಡಿಂಗ್ದ. ಅಲ್ಲೇನು ಅಷ್ಟೊಂದು ಟೈಮ್ ತಗೋಲಿಲ್ಲ, ಎಮಿಗ್ರೇಷನ್ದ ಅಷ್ಟಾಯಿತು. ಸೆಕ್ಯೂರಿಟಿ ಚೆಕಿನ್ ಆಗಿ ನೇರವಾಗಿ ನಮಗೆ ಏನು ಅಲಾಟೆಡ್ ಗೇಟ್ ಇತ್ತಲ್ಲ ಅಲ್ಲಿ ಹೋದಿವ. ಮುಂದೆ ಕರೆಕ್ಟ್ ಟೈಮ್ಗೆ ಏಳು ಇಪ್ಪತ್ತಕ್ಕಂದ್ರೆ ಆ ವಿಮಾನದ ಇದಾಯಿತು. ಅಲ್ಲಿ ಹತ್ತು ನಾವು ಅದನ್ನು ವಿಮಾನ ಏರಿದೆವು. ಕರೆಕ್ಟ್ ಟೈಮ್ಗೆ ವಿಮಾನ ಏನಾಯ್ತು ಅಂದ್ರೆ ಟೇಕ್ ಆಫ್ ಮಾಡ್ಕೊತು. ಮುಂದೆ ಅಲ್ಲಿಂದ ಹೊರಡುವ ಕಾಲಕ್ಕೆ ಇಲ್ಲೇ ಇಂಡೋನೇಷ್ಯಾ ಮತ್ತು ಮಲೇಷ್ಯಾಕ್ಕೆ ಹೋಗೋ ಕಾಲಕ್ಕೆ ಮೇಲಿನಿಂದ ಅಂದರೆ ಶ್ರೀಲಂಕಾದಿಂದ ಹೋಗೋ ಕಾಲಕ್ಕೆ ಅದು ಇಂಡಿಯನ್ ಓಷನ್ ಮ್ಯಾಗ ಹಾದು ಹೋಗ್ತಾ ಇರ್ತದೆ, ನಡುಗಡ್ಡೆಗಳ ಮ್ಯಾಗ ಹಾದು ಹೋಗ್ತಾ ಇರ್ತದೆ. ನಾನು ಒಂದು ನಾಲ್ಕೈದು ವಿಡಿಯೋಗಳನ್ನು ಮಾಡಿಕೊಂಡಿದ್ದೆ ವಿಮಾನದ ಕಿಟಕಿ ಮೂಲಕ. ಅದರದ್ದು ಒಂದನ್ನು ತಮ್ಮ ಮುಂದೆ ಶೇರ್ ಮಾಡ್ಕೊಂಡೇನೆ. ಮುಂದೆ ಅದೇ ಪ್ರಕಾರ ಪ್ರವಾಸ ಬೆಳೀತು. ಮಧ್ಯದಲ್ಲಿ ಅವ್ರು ಏನು ಮಾಡಿದ್ರು ಅಂದ್ರೆ, ಒಂದು ತಾಸು ನಂತರ ನಮಗೆ ಒಂದು ಸ್ಲೈಟ್ ಟಿಫಿನ್ ಕೊಟ್ಟು, ಟಿಫಿನ್ ಅಂದ್ರೂ ಲಂಚ್ ಟೈಪ್ ಇತ್ತು, ಅದು ಮಿನಿ ಲಂಚ್ ಇದ್ದಂಗೆ ಇತ್ತು. ಚಿಕನ ಮತ್ತು ರೈಸ್ ಕೊಟ್ಟಿದ್ರು. ಅನಂತರ ಅದು ಎಷ್ಟೋ ಸ್ವಲ್ಪ ಮನಸ್ಸು ಇದಾಗ್ತದೆ, ಅಂದ್ರೆ ಭಾಳ ತನಕ ಮುಂಜಾನೆ ಅಲ್ಲಿ ಅಂತೂ ಟಿಫಿನ್ ಇರಾಕಿಲ್ಲ, ಬರೀ ಚಾಸ್ಟ್ ಕುಡಿದಿದ್ದಿತ್ತು. ಮುಂದೆ ಹತ್ತು ಹತ್ತುವರೆ ಸುಮಾರು ಅದು ಅಷ್ಟು ಸಿಕ್ಕಿದ್ಲೇ ಸ್ವಲ್ಪ ಮನಸ್ಸಿಗೆ ಸಂತೋಷ ಆದಂಗೆ ಅನಿಸ್ತು. ಹತ್ತಿಂದ ಮುಂದೆ ಹೋಗ್ತಾ ಎರಡು ಗಂಟೆ ಕರೆಕ್ಟಾಗಿ ಮಲೇಷಿಯಾದ ಕೌಲಾಲಂಪುರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಲ್ಯಾಂಡ್ ಆಯಿತು. ಲ್ಯಾಂಡ್ ಆದ ತಕ್ಷಣ ಮತ್ತು ನಾವು ಎಮಿಗ್ರೇಷನ್ ಚೆಕ್ ಆಗಬೇಕು. ಎಮಿಗ್ರೇಷನ್ ಚೆಕ್ ಮಾಡಿಕೊಂಡು ನಮ್ಮ ಬ್ಯಾಗ್ಗಳನ್ನು ತಗೊಂಡು, ಬ್ಯಾಗ್ ಒಂದು ಕಡೆ ಕೂಡಾಕಿಟ್ಟಿದ್ರು, ಬ್ಯಾಗ್ ತಗೊಂಡು ಹೊರಗಡೆಗೆ ಬರ್ತಾ ಇದ್ದಾಗ ಅಲ್ಲೊಬ್ಬ ಲೇಡಿ, ನಮ್ದೇನು ಟೂರ್ ಕಂಪನಿ ಇದೆಯಲ್ಲ ಟ್ರಿನಿಟಿ ಇಂಟರ್ನ್ಯಾಷನಲ್, ಆ ಒಂದು ಬ್ಯಾನರ್ ಹಿಡ್ಕೊಂಡು ನಿಂತಿದ್ದಳು ಅವಳು. Welcome ಮಾಡಿಕೊಂಡ್ರು ನಮಗೆ. ಆಕೆ ಹೇಳಿ, ನಾನೇ ನಿಮ್ಮ ಟೂರ್ ಗೈಡ್, ನನ್ನ ಹೆಸರು ಮ್ಯಾಡಿ ಅಂತ ಹೇಳಿ. ಇಂಗ್ಲೀಷ್ ಇತ್ತಾಗಿ ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಿದ್ದರು. ಆಕೆ ಒಂದು ಧ್ವನಿ ಎಕ್ಸೆಂಟ್ ಅದು ನೋಡಬೇಕಾದ್ರೆ ಅವರು ಇಂಡಿಯನ್ ಅಂತಲೇ ಅನಿಸ್ತಿತ್ತು. ಸ್ಟ್ರಕ್ಚರು ಮು ಎಲ್ಲ ಮುಖ ಅದು ನೋಡಬೇಕಾದ್ರೆ ಎಲ್ಲೋ ಕೇರಳ ಅಥವಾ ತಮಿಳ್ನಾಡು ಇರಬೇಕಾದ್ರೆ ನಮಗೆ ಅನಿಸ್ತಿತ್ತು. ಬಟ್ ಅವಳು ಹೇಳ್ಕೊಂಡ್ರು, ಇಲ್ಲ ಹಿಂದಿನ ನಮ್ಮ ಅಜ್ಜಿ ಮುತ್ತೈದರು ಬಂದದ್ದು ನಾವು ಇಂಡಿಯಾದಿಂದ, ಬಟ್ ನಾನು ಇಲ್ಲಿ ಎರಡು ಮೂರು ಜನ್ರೇಷನ್ ಇದ್ದವ್ರು ನಾವು, ಅದಕ್ಕೆ ನಾನು ಇಲ್ಲೇ ಹುಟ್ಟಿ ಬೆಳೆದೇನೆ ಅಂತ ಹೇಳ್ಕೊಂಡು ನಂತರ ಹೇಳಕ್ಕೆ ನಾವು ಪುತ್ರ ಜಯಕ್ಕೆ ಹೋಗ್ಬೇಕು, ಇಲ್ಲಿಂದ ಒಂದು ಮೂವತ್ತು ಕಿಲೋಮೀಟರ್ ಆಗ್ತದೆ ಹೆಚ್ಚು ಕಡಿಮೆ. ನಮ್ದು ಮೊದಲೇದ ಹೋಗುವುದನ್ನು ನಾವು ಪುತ್ರ ಜಯಕ್ಕೆ ಹೋಗಬೇಕು. ಇವತ್ತಿಂದ ಅದು ಸೈಟ್ ಸೀಯಿಂಗು, ಇವತ್ತಿನ ಪ್ರೋಗ್ರಾಮ್ ಏನಿದೆ ಆ ಪ್ರಕಾರ ಹೊರಡಬೇಕಾಗಿದೆ. ಅದಕ್ಕೆ ನೀವೆಲ್ಲರೂ ಎ ಸಿ ಬಸ್ನಲ್ಲಿ ಕೂಡ್ರಿ ಅಂತೇಳಿ ಎ ಸಿ ಬಸ್ನಲ್ಲಿ ಕುಣಿಸ್ಕೊಂಡು ನಂತರ ಪ್ರವಾಸವನ್ನು ಶುರು ಮಾಡಿ. ಮುಂದೆ ಅಲ್ಲಿ ಏನಾಯ್ತು, ನಾವು ಏರ್ಪೋರ್ಟ್ನಾಗ ಏನು ಇಳಿದಿದ್ವಲ್ಲ, ಅಲ್ಲೇ welcome to ಮಲೇಷ್ಯಾದಿದ್ದು ಒಂದು ಫೋಟೋ ತೆಗ್ಸ್ಕೊಂಡಿದ್ದೆವು. ಎಲ್ಲ ಗುಂಪು ಫೋಟೋ ಅದು ಎಲ್ಲ ಇದ್ವು. ನಾನೊಂದು ಫೋಟೋ ತಮ್ಗೆ ಶೇರ್ ಮಾಡೇನೆ. ಅದೇ ಹೇಳಿದ ನನ್ನ ಸ್ನೇಹಿತನಾದ ಗಂಗಾಧರ್ ನಾಯ್ಕರು ಇದ್ದಲ್ಲ, ಅವರು ನಾವು ಕೂಡಿ ಅದೇ ಏರ್ಪೋರ್ಟ್ನಾಗ ತಕ್ಷ ತೆಗ್ಸ್ಕೊಂಡಂತಹ ಫೋಟೋವನ್ನು ನಾನು ತಮಗೆ ಶೇರ್ ಮಾಡಿಕೊಂಡಿದ್ದೇನೆ. ಕೌಲಾಲಂಪುರ್ ಏರ್ ಏರ್ಪೋರ್ಟ್ದಿಂದ ಪುತ್ರಜಯ ಕಡೆಯನ್ನು ನಮ್ಮದು ಬಸ್ ಹೊರಟಿತ್ತು. ಹೋಗ್ತಾ ಇದ್ದಾಗ ಒಂದು ಇಪ್ಪತ್ತು ನಿಮಿಷ ಆಗಿರಬೇಕು. ಮೊದಲು ಒಂದು ದೊಡ್ಡದೊಂದು ಸರ್ಕಲ್ ಹತ್ತಿದೆ, ಅದಾದ ಎರಡನೇ ಸರ್ಕಲ್, ಯಾಕಂದರೆ ಅದು ನಡುಗಡ್ಡೆದಿದೆ. ಪುತ್ರಜಯ ಅನ್ನೋದು ನಡುಗಡ್ಡೆನ ಡೆವಲಪ್ ಮಾಡಿ ಗಾರ್ಡನ್ ಸಿಟಿ ಅಂತ ಭಾಳ ಬ್ಯೂಟಿಫುಲ್ ಸಿಟಿ. ಒಂದು ದೃಷ್ಟಿಯಿಂದ ನೋಡಬೇಕಾದ್ರೆ ಇಲ್ಲಿ ಸ್ವರ್ಗನ ಬಂದು ನೆಲೆಸಿದೆ ಏನಪ್ಪ ಅನ್ನೋ ಹಂಗೆ ಅನುಭವ ಆಗ್ತದೆ ಅದು ನೋಡಿದಾಗ. ಅದನ್ನು ನೋಡ್ಕೊಂಡು ಅದು ಅಲ್ಲಿ ಅದು ಹೋಗು ಪೂರ್ವದಲ್ಲಿ ಮಧ್ಯದಲ್ಲಿ ಇದು ಒಂದು ಹೋಟೆಲ್ ಇತ್ತು ಇಂಡಿಯನ್ ಇದಕ್ಕಾಗಿ, ಲಂಚ್ಗಾಗಿ ಅವರು ಬ್ರೇಕ್ ತೊಗೊಂಡ್ರು. ಇಲ್ಲೇ ಊಟ ಮಾಡಿ ಹೋಗೋಣ ಅಂದ್ಕೊಂಡು ಅಲ್ಲಿ ಕರ್ಕೊಂಡು ಹೋದ್ರು. ಪ್ಯೂರ್ಲಿ ಇಂಡಿಯನ್ ಫುಡ್ಡೇ ಇತ್ತದು. ಮುಂದೆ ಅದಕ್ಕೆ ಆ ಹೋಟೆಲ್ಗೆ ಏನಂದ್ರೆ ಜೈಪುರ್ ಅಂತ ಹೆಸರಿತ್ತು, ಅದು ಅಂದ್ರೆ ಇಂಡಿಯಾದ ಹೆಸರಿತ್ತು. ಆದರೆ ಒಳಗೆ ನಾವು ಮಾತಾಡಿ ಕೇಳಿದಾಗ ಅವರು ಲಾಹೋರ್ದವ್ರು ಇದ್ರು. ಅವ್ರು ಹೇಳ್ರಿ, ಇಲ್ಲ ನಮ್ಮ ಅಜ್ಜ ಮುತ್ತೈದರೆಲ್ಲ ಲಾಹೋರ್ ಮಂದಿ, ಇಂಡಿಯನ್ಸನ್ನು ನಾವು ಭಾಳ ತಲೆಮಾರದ ಹಿಂದಕ್ಕೆ ಬಂದು ಇಲ್ಲಿ ನಾವು ಉಳಿದೇವೆ ಮತ್ತು ಇದೇ ಇಂಡಿಯನ್ ಫುಡ್, ಪಾಕಿಸ್ತಾನ್ ಮತ್ತು ಇಂಡಿಯನ್ ಫುಡ್ ಬರುವಂಥ ಇವರಿಗೆ ನಾವು ಸೇವೆ ಮಾಡ್ತಾ ಇರ್ತೀವಿ ಅಂತ ಭಾಳ ಇದನ್ನಾಗಿ ಆದರದಿಂದ ಮಾತಾಡಿದ್ರ ಜೊತೆಗೆ ಊಟನೂ ಚೆನ್ನಾಗಿರ್ತೀವಿ. ಎಲ್ಲೆಲ್ಲಿ ನಮ್ಗೆ ಊಟ ಮಾಡಿಸ್ಯಾರಲ್ಲ ಬೆಸ್ಟ್ ಕ್ವಾಲಿಟಿ ಊಟ. ಊಟದ ಬಗ್ಗೆ ಏನೂ ಇರಾಕಿಲ್ಲ. ಯಾರು ವೆಜ್ ತಿನ್ನೋರು ವೆಜ್ ತಿಂತಿದ್ರು, ನಾನ್ ವೆಜ್ ಎರಡು ಮಾಡಿಸಿದ್ರು ಅವರು. ಒಂದು ಚಿಕನ ಇನ್ನೊಂದು ಫಿಶ್ ಇರ್ತಿತ್ತು, ಬೇರೆ ಮಾಡ್ಸೋಕೆ ಹೋಗ್ತಿದ್ದಿಲ್ಲ ಅವರು. ಇಲ್ಲಿ ಜನ ಏನು ಮಾಡ್ತಿರ್ತಾರೆ, ಹೋದವರೆಲ್ಲ ಮಿಕ್ಸ್ ಇರ್ತಿದ್ರು. ಯಾರು ಪ್ಯೂರ್ಲಿ ವೆಜ್ ತೊಡೆ ಮಂದಿ ಇದ್ರು, ಇನ್ನು ಕೆಲವು ಮಂದಿ ಅಂದ್ರೆ ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ ಎರಡು ಮಿಕ್ಸ್ ಮಾಡಿ ಹೊಡಿತಿದ್ರು. ಊಟ ಮಾತ್ರ ಚೆನ್ನಾಗಿತ್ತು. ಆ ಹೋಟೆಲ್ದಿಂದ ಊಟ ಮಾಡಿ ಹೊರಗಡೆ ಬಂದಾಗ ಅದ್ರ ಹಿಂದೆ ನಾನು ಹಿಂದ್ಗಡೆ ಏನಿದೆಯಲ್ಲ ಅದೇ ಹೋಟೆಲ್ ಅದು. ಅಲ್ಲಿ ಮುಂದೆ ಬಂದ್ರೆ ಅದು ಫೋಟೋ ಚೌಕಡಿಂದ ಅದರ ಮುಂದೊಂದು ದೊಡ್ಡದ ಸರ್ಕಲ್ ಇದೆ. ಆ ಸರ್ಕಲ್ದ ವಿಡಿಯೋವನ್ನು ತೆಗೆದಿದ್ದೆ, ಅದನ್ನು ತಮ್ಮೊಂದಿಗೆ ನಾನು ಇಲ್ಲಿ ಶೇರ್ ಮಾಡ್ಕೊತಾ ಇದ್ದೇನೆ. ಮಧ್ಯಾಹ್ನದ ಊಟ ಮುಗಿದ ನಂತರ ನೇರವಾಗಿ ನಾವು ಮತ್ತೊಂದು ಇಪ್ಪತ್ತು ನಿಮಿಷಕ್ಕಂದ್ರೆ ನೇರವಾಗಿ ಪುತ್ರಜಯ ಸಿಟಿಗೆ ಬಂದಾಯಿತು. ಪುತ್ರಜಯ ಸಿಟಿಗೆ ಇನ್ನೊಂದು ಗಾರ್ಡನ್ ಸಿಟಿ ಅಂತ ಕರೀತಾರೆ. ಅದು ನಡುಗಡ್ಡೆದ್ದು ಎಲ್ಲ ಕಡೆಯನ್ನು ಏನು ಮಾಡ್ಯಾರ ಅಂದ್ರೆ ಬ್ರಿಡ್ಜ್ಗಳನ್ನು ಹಾಕ್ಯಾರ. ಮುಂದೆ ಅದರದ್ದು ವಿಶೇಷತೆ ಏನಿದೆ ಅಂದ್ರೆ ಅದಕ್ಕೆ ಅಡ್ಮಿಸ್ ಅಡ್ಮಿನಿಸ್ಟ್ರೇಷನ್ ಕ್ಯಾಪಿಟಲ್ ಅಂತಲೂ ಕರೀತಾರೆ. ಈಗ ಹೆಂಗೆ ಕಮರ್ಷಿಯಲ್ ಕ್ಯಾಪಿಟಲ, ಅಡ್ಮಿನಿಸ್ಟ್ರೇಷನ್ ಕ್ಯಾಪಿಟಲ ಅಂದ್ರೆ ಆಡಳಿತ ಮೇನ್ ಕೇಂದ್ರ ಅದು. ಇಡೀ ಮಲೇಷಿಯಾದ ಆಡಳಿತ ಕೇಂದ್ರ ಯಾವುದಂದ್ರೆ ಇದು ಪುತ್ರಜಯ ಸಿಟಿ, ಗಾರ್ಡನ್ ಸಿಟಿ. ಮುಂದೆ ಅಲ್ಲೆಲ್ಲ ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗ್ಸ್ ಇದೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಇವೆ, ತಾವು ನೋಡ್ತಿರ್ಬೇಕು. ಒಂದು ದೊಡ್ಡ ಕೆರೆ ಇದೆ, ಲೇಕ್ ಇದೆ. ಆ ಲೇಕದಲ್ಲಿ ಬೋಟಿಂಗ್ ಇದೆ. ನಮಗಷ್ಟು ಸಮಯ ಇರೋಕ್ಕಿಲ್ಲ, ಯಾಕಂದ್ರೆ ನಾವು ಭಾಳಷ್ಟು ಕವರ್ ಮಾಡ್ಕೋಬೇಕಾಗಿತ್ತು. ಅವ್ರು ಮೊದಲೇ ಹೇಳ್ಬಿಟ್ಟಿದ್ರು, ಬೋಟಿಂಗ್ ಹೋದ್ರೆ ಒಂದು ತಾಸು ಆಗ್ತೈತ್ರಿ, ಅದು ಆಗೋದಿಲ್ಲ, ಜಸ್ಟ್ ನೀವು ಫೋಟೋಶೂಟ್ ಅಥವಾ ಒಂದು ಇಪ್ಪತ್ತು ನಿಮಿಷ ಟೈಮ್ ಕೊಡ್ತೇವೆ, ಇದೆಲ್ಲ ಸುತ್ತಾಡ್ಕೊಂಡು ನೋಡ್ರಿ ಅಂತ ಹೇಳಿದ್ರು. ಮುಂದೆ ಗೈಡ್ ಆಗಿರೋದ ಹೇಳಿಬಿಟ್ಟು ನೋಡಿ, ಜಗತ್ತಿನಾಗ ವಿಶೇಷ ಇಮಾರತಗಳೇನದ, ಉದಾಹರಣೆಗೆ ನಮ್ಮ ತಾಜ್ ಮಹಲ್ದಂಥವು, ಅವತ್ತು ಪ್ರತಿ ಒಂದ್ರೂ ಇಲ್ಲಿ ಡೂಪ್ಲಿಕೇಟನ್ನು ಮಾಡಲಾಗಿದೆ. ಪ್ರಪಂಚದ ಬಹುತೇಕ ಉತ್ತಮ ಏನು ಪ್ರೇಕ್ಷಣೀಯ ಪ್ರೇಕ್ಷಕರನ್ನ ಆಕರ್ಷಣೆ ಮಾಡುವಂಥ ಕಟ್ಟಡಗಳಿವೆ, ಅವೆಲ್ಲ ಕಟ್ಟಡಗಳನ್ನು ಇಲ್ಲಿ ಮಾಡಲಾಗಿದೆ ಅಂತ ಎಲ್ಲ ಅದನ್ನೇ ಬಸ್ನಿಂದನ, ಅದು ಕಾಲ್ನಡಿಗೆಯಿಂದ ಸಾಧ್ಯ ಇಲ್ಲ, ಬಸ್ನಿಂದ ಸುತ್ತ ಹಾಕೊಂಡು ಎಲ್ಲ ತೋರಿಸಿದ್ರು. ಈಗ ನಿಮಗೆ ನಾನು ಫೋಟೋ ಹಾಕೊಂಡಿದ್ದೆ ಅಂದ್ರೆ ಒಂದೇ ಫೋಟೋ ಶೇರ್ ಮಾಡೀನಿ. ಅದು ಯಾವ್ದಂದ್ರೆ ಅದಕ್ಕೆ ಅದು ಪಿಂಕ್ ಮಾಸ್ಕ್ ಅಂತ ಕರೀತಾರೆ. Pink mask front view, side view ಮತ್ತು ಕೆಳಗಡೆ ಅದ ಪಿಂಕ್ ಮಾಸ್ಕ್ ಕೆಳಗಡೆ ಇಳದನೆ ಅದರ ಹಿಂದೆ ಕಾಣುವಂಥ ದೊಡ್ಡ ಲೇಖ, ಆ ಬಿಲ್ಡಿಂಗ್ಗಳನ್ನು ನಾನು ಈ ಫೋಟೋನ ಶೇರ್ ಮಾಡಿದ್ದೀನಿ. ಮುಂದೆ ಹೋಗಿ ಇದೊಂದು ಗೌರ್ಮೆಂಟ್ ದೊಡ್ಡ ಬಿಲ್ಡಿಂಗ್ ಅಂದರೆ ಅದು ಅಲ್ಲಿ ಏನು ಅಧ್ಯಕ್ಷರದಾರಲ್ಲ ಪ್ರೆಸಿಡೆಂಟ್ ಅವರು ಇರುವಂಥದ್ದು, ಬಟ್ ಅವರು ಬಿಟ್ಟು ಕೊಟ್ಟಾರಂತ. ಯಾಕಂದ್ರೆ ಅದು ರಾಜ್ಯದಿದೆ, ಅದು ಮಲ್ ಮಲೇಷ್ಯಾ ಇನ್ನೂ ಏನಿದೆ ಅಂದ್ರೆ ಅಲ್ಲಿ ಏಳು ಜನ ಈ ರಾಜರಾತರು, ಅದು ಇಸ್ಲಾಂ ಕಂಟ್ರಿ ಅದ. ಅವರೆಲ್ಲ ಸೇರ್ಕೊಂಡು ಏನು ಮಾಡ್ರಂತ ಮೂರು ವರ್ಷಕ್ಕೊಮ್ಮೆ ಅಥವಾ ಐದು ವರ್ಷಕ್ಕೊಂದು ಪೀರಿಯಡ್ ಇಟ್ಕೊಂಡು ಒಬ್ಬೊಬ್ಬರ ಆ ರಾಜ ಆಗೋದ ಅನ್ಕೊಂಡು. ಅದು ಇಸ್ಲಾಂ ಕಂಟ್ರಿ ಆದರೂ ಕೂಡ ಒಂದು ವಿಶೇಷತೆ ಇತ್ತು. ನಾವೇನೆಲ್ಲ ಸುತ್ತಾಕಿ ನೋಡಿದಾಗ ಗೈಡು ಪದೇ ಪದೇ ಹೇಳ್ತಿದ್ರು, ಇಷ್ಟು ದೊಡ್ಡ ಒಂದು ಕ್ಯಾಪಿಟಲ್ ಸಿಟಿಯಲ್ಲಿ ನಮಗೆ ನೋಡೋಕೆ ಒಬ್ಬ ಪೊಲೀಸು ಸಿಗಲಿಲ್ಲ, ಒಬ್ಬ ಟ್ರಾಫಿಕ್ ಕಂಟ್ರೋಲ್ ಮಾಡುವಂಥ ಪೊಲೀಸರು ಸಿಗಲಿಲ್ಲ. ಎಲ್ಲ ಸಿ ಸಿ ಕ್ಯಾಮ್ರಾಗಳಿದ್ದು, ರೋಡ್ ಬ್ಯೂಟಿಫುಲ್ ರೋಡ್ಸ. ನಿಮ್ಗೆ ಹೇಳ್ತೇನೆ, ಒಂದು ಹೆವನ್ಗೆ ಬಂದಂಗ ಗಾರ್ಡನ್ ಇಷ್ಟು ಚಂದ ಇದೆಯಲ್ಲ. ಅಲ್ಲಿ ನಾವು ಸಾಮಾನ್ಯವಾಗಿ ನಮ್ಮ ಗೌರ್ಮೆಂಟ್ ಆಫೀಸ್ನ ಹಿಂದೆ ಮುಂದೆ ಚಹಾದ ಅಂಗಡಿ ಯಾವ ಇವ ಅವರ ಆಫೀಸ್ನಾಗ ಇರೋದು ಕಡಿಮೆ, ಹೊರಗೆ ಇರೋದು ಜಾಸ್ತಿ. ಅಂತ ಯಾವುದೂ ದೃಶ್ಯ ಆ ಏರಿಯಾದಲ್ಲಿ ಕಾಣಿಸ್ಲಿಲ್ಲ. ನರ ಪೀಳಿಸಕ್ಕೆ ಸುತ್ತಾಡ್ತಿದ್ದಿಲ್ಲ ನಮ್ಮಂಥ ಟೂರಿಸ್ಟ್ ಏನಿದ್ರಲ್ಲ. ಅಂದ್ರೆ ಅದನ್ನು ನೋಡ್ಬೇಕಾಗಿದ್ರೆ ಇಡೀ ದಿವಸ ನೋಡಬೇಕು. ಮುಂಜಾನೆ ಹೋಗಿ ಸಂಜೆ ತನಕ ಇದ್ದಾಗ ಮಾತ್ರ ಆ ಒಂದು ಸೌಂದರ್ಯವನ್ನು, ಆ ಜಾಗವನ್ನು ಎಂಜಾಯ್ ಮಾಡಲಿಕ್ಕೆ ಸಾಧ್ಯ ಇದೆ. ಇಲ್ಲ ನಮ್ಮಂಗೆ ಇಪ್ಪತ್ತು ನಿಮಿಷ ಹೋಗಿ ನಾವು ನೋಡ್ಕೊಂಡು ಬರ್ತೀವಿ ಅಂದ್ರೆ ಅಷ್ಟ ಮಟ್ಟೆ ಮಟ್ಟೆ ಏನು ಕೀ ಪಾಯಿಂಟ್ಸ್ ಎಲ್ಲ ಅವನ್ನ ನೋಡೋದು ಮತ್ತು ಬಸ್ಸಿನಲ್ಲೇ ಸುತ್ತಾಕ್ಸ್ಕೊಂಡು ಅವರು ಗೈಡ ಎಲ್ಲ ಹೇಳ್ತಿದ್ರು. ನಮ್ದು ನಮ್ಮ ಕೆಲವೊಂದು ಇವು ಬರ್ತಲ್ಲ ಕನ್ಸುಲೇಟ್ ಆಫೀಸಸ್, ಅಂಬಾಸಿಡರ್ಸ್ ಇದ್ರಾಗೂ ತೋರಿಸಿದ್ರು ನಮಗೆ ಇಲ್ಲಿ ಶ್ರೀಲಂಕಾದಲ್ಲಿ, ಇಲ್ಲಿಯೂ ಕೂಡ ಅದನ್ನು ತೋರಿಸಿದ್ರು. ಅದಕ್ಕೆ ನಾವು ಗಾರ್ಡನ್ ಸಿಟಿದ ಅಲ್ಲಿರುವಂಥ ಬಿಲ್ಡಿಂಗ್ಸ್ ಏನಿದಾವೆ ಗಾರ್ಡನ್ ಸಿಟಿದಲ್ಲಿ ಇಸ್ಲಾಮಿಕ್ ಕಲ್ಚರ್ ಮಾಡರ್ನ್ ಬಿಲ್ಡಿಂಗ್ಸ್ ಭಾಳ ಅದಾವ. ಅಲ್ಲಿ ನೋಡಿದ್ರೆ ಅದಕ್ಕೆ ದುಬೈಗಿಂತನೂ ಭಾಳ ಬ್ಯೂಟಿಫುಲ್ ಇದೆ. ದುಬೈಗಿಂತನೂ ಹೆಚ್ಚು ಬಿಲ್ಡಿಂಗ್ಸ್, ದುಬೈಗಿಂತನೂ ಹೆಚ್ಚು ಅಂದ್ರೆ ರಸ್ತೆ ಇನ್ಫ್ರಾಸ್ಟ್ರಕ್ಚರ್ಸ್ ಏನಿದೆ ಮಲೇಷ್ಯಾದಲ್ಲಿ ಬ್ಯೂಟಿಫುಲ್ ಇದೆ ಅಂತ ಹೇಳಿ ಗೈಡು ಹೇಳ್ತಿದ್ರು. ನೋಡಿದಕ್ಕೂ ನಮ್ಗೆ ಅನಿಸ್ತಿತ್ತು. ನಮ್ಮ ಜೊತೆಗೆ ನಮ್ಮ ಸ್ನೇಹಿತರಾದ್ರು ಎಲ್ಲ ದುಬೈಗೆ ಹೋಗಿ ಬಂದಿದ್ರು ಅವರು. ಆ ದುಬೈನ ತಾವೇ ಕಂಪೇರ್ ಮಾಡಿ ಹೇಳ್ತಿದ್ರಲ್ಲ, ಇಲ್ಲ ದುಬೈಗಿಂತನೂ ಇದು ಬ್ಯೂಟಿಫುಲ್ ಇದೆ ಅಂತ ಹೇಳ್ತಿದ್ರು. ಹೀಗಾಗಿ ನಾವಲ್ಲಿ ಪುತ್ರಜಯ ಗಾರ್ಡನ್ ಸಿಟಿ ಏನಿಲ್ಲ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷದಾಗ ಅದರದ್ದೆಲ್ಲ ನೋಟವನ್ನು, ಸೌಂದರ್ಯವನ್ನು ಕಣ್ಣ ತುಂಬಿಸ್ಕೊಂಡೆವು. ಪುತ್ರಜಯದ ಸೌಂದರ್ಯವನ್ನು ಆಸ್ವಾದಿಸಿ ನಾವು ಅಲ್ಲಿಂದ ಬಸ್ನಾಗ ತಿರುಗಿ ಮತ್ತೆ ಬಂದೇವೆ. ಗೈಡ್ ಹೇಳಿದರು. ಅಷ್ಟೊತ್ತಿಗೆ ಏನಾಗಿತ್ತು ಅಂದ್ರೆ ಆಕಾಶದ ಸಿಕ್ಕಾಪಟ್ಟೆ ಅಲ್ಲಿ ಮಳೆಗಾಲ ಶುರುವಾಗಿತ್ತು. ಒಂದು ವಿಶೇಷತೆ ನಾವೇನು ಕಂಡಿವಿ ಅಂದ್ರೆ ಶ್ರೀಲಂಕಾದಲ್ಲಿನೂ ಮಾವಿನ ಗಿಡಗಳು ಹೂ ಬಿಟ್ಟು ಕೆಲವೊಂದು ಹಣ್ಣು ಕಾಯುವಾಗಿದ್ವು. ಇಲ್ಲಿಯೂ ಕೂಡ ಏನಿತ್ತಂದ್ರೆ ನಮ್ದು ಹೆಂಗ ಇದು ಮೇ ತಿಂಗಳದ ವಾತಾವರಣ ಇರ್ತದಲ್ಲ, ಆ ರೀತಿ ವಾತಾವರಣ ಇತ್ತಲ್ಲಿ. ಮಾವಿನ ಗಿಡಗಳದಾಗೂ ಮತ್ತು ನಾವು ಅದು ನೋಡಿದೆ ನಾವು ಇಲ್ಲಿಯೂ ಕೂಡ ಏನಾಗಿದೆ ಹೂ ಬಿಟ್ಟು ಕಾಯಿ ಆದದ್ದು ಗಿಡಗಳನ್ನು ಕೂಡ ನೋಡಿದೆವು. ಅದಕ್ಕಾಗಿ ಅಲ್ಲಿ ಮಧ್ಯಾಹ್ನ ಏನಾಗ್ತದೆ ಅಂದ್ರೆ ಸಣ್ಣಾಗೆ ಹ್ಯುಮಿಡಿಟಿ ಹೆಚ್ಚಾಗಿ ಮೋಡ ಒಂದು ಕಡೆ ಕೂಡಿ ನಾವು ಬಸ್ ಶುರು ಮಾಡಿಬಿಡೋದ ಮಳೆ ಬೀಳಲಿಕ್ಕೆ ಶುರುವಾಯಿತು. ಮುಂದೆ ಗೈಡ್ ಏನಂದ್ರಂದ್ರೆ ಇವತ್ತು ಇನ್ನೂ ನಮ್ಗೆ ಟೈಮ್ ಇದೆ, ನಾಳೆ ನೋಡಬೇಕಾದಂಥ ಕೆಲವೊಂದನ್ನು ಇವತ್ತು ಮುಗಿಸ್ಕೊಂಡ್ಬಿಟ್ರೆ ಮತ್ತು ನಾಳೆ ನಾವು ಹೆಚ್ಚಿನ ಕವರೇಜ್ ಮಾಡ್ಕೊಳ್ಬೋದು ಅಂತ ಹೇಳ್ಕೊಂಡು ಅವಳು ಏನು ಮಾಡಿದಂದ್ರೆ, ನಾವು ಹೋಗೋ ಮುಂದೆ ಒಂದು ಟೆಂಪಲ್ ಇದೆ, ಚೈನಾ ಇವರು ಕಟ್ಟಿದಂಥ ಒಂದು ಟೆಂಪಲ್ ಇದೆ. ಅದಕ್ಕೆ ಅವರು ಸಮುದ್ರ ದೇವತೆ ಅಂತ ಹೇಳಿ ಹೆಸರಿನಲ್ಲಿ ಟೆಂಪಲ್ ಕಟ್ಟ್ಯಾರ. ಅದರ ಹೆಸರು ತಿನ್ಹು ಟೆಂಪಲ್ ಅಂತೇಳಿ. ತಿನ್ಹು ಟೆಂಪಲ್ ಅದು ಸಿಕ್ಸ್ ಟೈರ್ಡ್ ಟೆಂಪಲ್ ಇದೆ. ಮುಂದೆ ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಮತ್ತು ನೋಡೋಣ, ಮತ್ತು ಮಳೆ ಇತ್ತಂತ ತೋರ್ಸ್ಕೋಬೇಕಾದ್ರೆ ನಮ್ಮ ಮೊದಲೇ ಹೇಳಿದ್ರು ಅವರು, ನೀವು ಛತ್ರಿ ತೊಗೊಂಡು ಅಡ್ಡಾಡ್ಬೇಕಾಗ್ತದೆ, ನಿಮ್ದು ಕ್ಯಾರಿ ಬ್ಯಾಗ್ನಾಗೆಲ್ಲ ತೊಗೊಂಡು ಅಡ್ಡಾಡ್ತಿರಲ್ಲ, ಆ ಬ್ಯಾಗಿನ ಕಂಪಲ್ಸರಿ ನೀವು ಛತ್ರಿಯನ್ನು ತೊಗೊಳ್ಬೇಕು ಅಥವಾ ರೈನ್ ಕೋಟ್ ತೊಗೊಂಡಿರ್ಬೇಕಂತ ಹೇಳಿದ್ರು. ನಾವು ಛತ್ರಿ ಇಟ್ಕೊಂಡು ಹೋಗಿದ್ದೇವೆ. ಮುಂದೆ ಅದು ಟೆಂಪಲ್ ಸಮೀಪ ಬಂದಾಗ ಮಳೆ ನಿಂತು ಹೋಗಿತ್ತು. ದಾ ಇದೆಲ್ಲ ರಸ್ತೆ ಎಲ್ಲ ಇದಾಗಿತ್ತು, ನೀರಿನಿಂದ ಹರಿದಾಡ್ತಾ ಇತ್ತು, ಮಳೆ ನಿಂತು ಹೋಗಿತ್ತು. ಅದಕ್ಕೆ ನಾವು ಒಳಗೆ ಎಂಟ್ರಿ ಆಗ್ತಾನೆ ನಮಗೆ ಅದು ದೊಡ್ಡದೊಂದು ಮುಂದೆ ಆ ಥರದ್ದೊಂದು ಆವರಣ ಇದೆ. ಆ ಆವರಣದಲ್ಲಿ ಕೆಲವು ಸಣ್ಣ ಮೂರ್ತಿಗಳದಾವ, ಅಟ್ರಾಕ್ಟಿವ್ ಮೂರ್ತಿ ಇದಾವ, ಗಾರ್ಡನ್ ಅದಾವ. ಅದನ್ನು ನಾನು ಫೋಟೋ ಶೇರ್ ಮಾಡಿದ್ದೀನಿ ತಮಗೆ ಇಲ್ಲಿ ಹಾಕ್ತಾ ಹಾಕಿದ್ದೇನೆ. ಮುಂದುವರೆದು ಏನೇ ಟೆಂಪಲ್ ಇದೆಯಲ್ಲ, ಟೆಂಪಲ್ ಮುಂದಿಂದ ಏನೋ ವ್ಯೂ ಇದೆಯಲ್ಲ, ಅಲ್ಲಿ ನಾನು ಫೋಟೋ ತಗೊಂಡಿದ್ದನ್ನು ಇಲ್ಲಿ ನಾನು ನಿಮಗೆ ಶೇರ್ ಮಾಡಿದ್ದೇನೆ. ಇದೇ ಪ್ರಕಾರ ಗುಂಪು ಪೇಟು ಫೋಟೋವನ್ನು ತಗೊಂಡ್ರು ಎಲ್ಲರೂ ಫೋಟೋ. ಇದು ಹೊರಗಿನ ವ್ಯೂ ಆಯಿತು. ಇನ್ನು ಒಳಗ ಗುಡಿ ಒಳಗೆ ಏನೈತೆ ಅನ್ನೋದನ್ನು ನಾವು ಅಗದಿ ಕುತೂಹಲದಿಂದ ಮುಂದೆ ಹೆಜ್ಜೆ ಇಟ್ಟಿವಿ. ತಿನ್ಹು ಟೆಂಪಲ್ ಒಳಗಡೆಗೆ ಪ್ರವೇಶ ಮಾಡಿದ ತಕ್ಷಣ ಅದೊಂದು ದೊಡ್ಡ ಆವರಣ ಇದೆ. ಬಹಳಷ್ಟು ದೇವತೆಗಳದಾವ, ಒಂದೇ ಇಲ್ಲ. ಅದು ಏನು ಸಿ ಗಾಡೆಸ್ ಇಲ್ಲ, ಅದ್ರ ಜೊತೆಗೆ ಇನ್ನೂ ಹಲವಾರು ದೇವತೆಗಳದಾವ. ಅದನ್ನೆಲ್ಲ ಹೇಳಿದ್ರು ಅವರು. ನಾವು ಅಡ್ಡಾಡಿ ಕಾಶಿ ನೋಡಿದ್ದೇವೆ, ಅಲ್ಲೆಲ್ಲ ತೆಗೆದ. ಮತ್ತು ನಾ ಒಂದು ವಿಡಿಯೋ ತೆಗೆದ್ದೇನೆ, ಎಷ್ಟು ದೇವತೆಗಳನ್ನು ನಾನು ಕವರೇಜ್ ಮಾಡ್ಕೊಳ್ಳೋಕೆ ಸಾಧ್ಯತೆ. ಆ ವಿಡಿಯೋನ ಇಲ್ಲಿ ನಿಮ್ಗೆ ಶೇರ್ ಮಾಡೇನೆ. ಅದು ಸಂಪೂರ್ಣವಾಗಿ ಎಲ್ಲ ದೇವತೆಗಳನ್ನು ತೋರಿಸ್ತಿದೆ. ಮುಂದೆ ಆ ಒಂದು ದೇವತೆಗಳ ಮುಂದಿತ್ತ ಬಹಳಷ್ಟು ಫೋಟೋ ತೆಗೆದೇವೆ, ಎಲ್ಲ ಹಾಕ್ಲಿಕ್ಕೆ ಆಗೋದಿಲ್ಲ ಅಂದ್ಕೊಂಡು ನಾನು ಮೆಟ್ಲು ಹತ್ತಿ ಹೋಗೋ ಕಾಲದ ಫೋಟೋ ಆಯಿತು, ಒಳಗೆ ಹೋದದ್ದಾಯಿತು, ಆ್ಯಂಗಲ್ದಾಯಿತು, ಮುಂದೆ ಅವು ಫೋಟೋಗಳನ್ನು ಕೆಲವೇ ಒಂದು ನಾಲ್ಕು ಫೋಟೋಗಳನ್ನು ನಿಮ್ಗೆ ಶೇರ್ ಮಾಡ್ಕೊಂಡೆ. ಬಟ್ ಒಳಗಿಂದ ಸಂಪೂರ್ಣ ವ್ಯೂ ಏನಿದೆಯಲ್ಲ ಅದನ್ನು ವಿಡಿಯೋ ಮೂಲಕ ಇಲ್ಲಿ ನಿಮ್ಮ ಮುಂದೆ ಶೇರ್ ಮಾಡಿಕೊಂಡಿದ್ದೇನೆ. ಚೈನಾ ಟೆಂಪಲ್ ನೋಡಿಕೊಂಡು ನಾವೆಲ್ಲರೂ ಬಸ್ ಹತ್ತಿದ್ದೇವೆ. ಒಂದು ಗೈಡ್ ಹೇಳಿದರೆ ನಮಗೆ ಏಳು ಗಂಟೆ ಪೂರ್ವದಲ್ಲಿ ಹೋಗಿ ಹೋದ ತಕ್ಷಣ ಅಲ್ಲಿ ನಿಮಗೆ ಪೆಟ್ರೋನಾಸ್ ಟ್ವಿನ್ ಟವರ್ ಈಗ ನೋಡೋಣ, ಕಾರ್ಯಕ್ರಮದ ಮಾಡೋಣ, ಅಲ್ಲಿನೂ ನೋಡೋಣ, ಬಟ್ ಈಗ ನಮ್ಮ ಟೈಮ್ ಇದೆ, ಅದನ್ನ ನೋಡ್ಕೊಂಡು ಹೋಗೋಣ ಏನು ಅಥವಾ ನೇರವಾಗಿ ಹೋಟ್ಲಿಗೆ ಹೋಗೋಣ, ಏನು ಅಲ್ಲಿ ನೋಡ್ಕೊಂಡು ಹೋಗೋಣ, ಎಷ್ಟು ನೋಡಕ್ಕೆ ಹೋದಾಗ ಎಲ್ಲರೂ ಬಂದ್ವಿ. ಮಧ್ಯದಲ್ಲಿ ಬಂದು ನಮ್ಗೆ ಆ ಒಂದು ಟ್ವಿನ್ ಟವರ್ಸ್, ಅದು ಒಂದು ಆಯಿಲ್ ಕಂಪನಿ ಟವರ್ಸ್ ಇದೆ, ಕೆ ಎಲ್ ಸಿ ಸಿ ದೊಡ್ಡ ಒಂದು ಪೆಟ್ರೋನಾಸ್ ಆಯಿಲ್ ಕಂಪನಿ ಇದೆ. ಆಯಿಲ್ ಕಂಪನಿ ಅದು ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಅಂತ ಟ್ವಿನ್ ಟವರ್ಸ್ ಅಂತ ಕರೀತಾರೆ, ಪೆಟ್ರೋನಾಸ್ ಟ್ವಿನ್ ಟವರ್ಸ್ ಅಂತ ಕರೀತಾರೆ. ಮುಂದೆ ಅಲ್ಲಿ ಏನಿದೆ ನಾವು ತೋರಿಸ್ತಂತೆ K L C C mall, ದೊಡ್ಡ ಮಾಲ್ ಅದ, ಅಂಗಡಿಗಳು ಅದಾವ. ಆ ಮಾಲ್ದಲ್ಲಿ ನೋಡಿದ್ವಿ ನಾವು. ಅಲ್ಲಿಂದ ಅಲ್ಲಿ ಮಾಲ್ದಿಂದ ಸ್ವಲ್ಪ ಮುಂದೆ ಹೋದ ತಕ್ಷಣ ಅಲ್ಲಿ ಹೆಂಗೆ ನಮ್ಮ ಕರ್ನಾಟಕದಲ್ಲಿ ಮೈಸೂರಲ್ಲಿ ಏನೋ ಒಂದು ಮ್ಯೂಸಿಕಲ್ ಫೌಂಟೇನ್ ಇದೆಯಲ್ಲ, ಒಂದು ಬೃಂದಾವನ ಏನಿದೆಯಲ್ಲ, ಸೇಮ್ ಅದೇ ಪ್ರಕಾರ ಮತ್ತು ಅದಕ್ಕಿಂತ ಹೆಚ್ಚು ವಿಶಾಲ ಇದೆ ಅದು.
ಅದನ್ನು ಎಷ್ಟು ಜನ ಸೇರಿದ್ರು ಅದು ಎಲ್ಲ ಕಡೆ ಜನ ಅದನ್ನೊಂದು ಪಾಯಿಂಟ್ ಆಗಿತ್ತು ಅದು ಅವ್ರಿಗೆ. ಅಂದರೆ ನೋಡಲಿಕ್ಕೆ ಬರಬೇಕು, ಹ್ಯಾಗೆ ನಾವು ಮೈಸೂರಲ್ಲಿ ಸಂಜೆ ಆದ ಕೂಡಲೇ ನೋಡಬೇಕಂತ ಎಲ್ಲ ಜನ ಹೋಗ್ಬಿಡ್ತಾರೆ, ರಶ್ ಆಗ್ತದೆ. ಆ ಪ್ರಕಾರ ಎಲ್ಲ ಏನು ಟೂರಿಸ್ಟ್ ಬಂದಿರಲ್ಲ ಆ ಒಂದು ಸಮಯದಲ್ಲಿ ರಶ್ ಆಗಿತ್ತು. ಅಲ್ಲಿ ಒಂದು ಆರ್ಕೆಸ್ಟ್ರಾ ಇರ್ತದೆ, ಡೈಲಿ ಅವರು ಪ್ಲೇ ಮಾಡ್ತಾರೆ, ಒಂದು ಟೈಮಿಂಗ್ ಇದೆ. ಮುಂದೆ ಅದು ಆರ್ಕೆಸ್ಟ್ರಾ ಸ್ಟಾರ್ಟ್ ಆಗ್ತದೆ. ಆರ್ಕೆಸ್ಟ್ರಾ ಮ್ಯೂಸಿಕ್ ಪ್ರಕಾರ, ಹಾಡಿನ ಪ್ರಕಾರ ಇಲ್ಲಿ ನಾವು ಕಾರಂಜಿಗಳನ್ನು ಕುಣಿಯುವುದನ್ನು ಡ್ಯಾನ್ಸ್ ಮಾಡೋದನ್ನು ಅದನ್ನು ಕಣ್ತುಂಬ ಎಷ್ಟು ಇದು ಮಾಡಿಕೊಂಡ್ರು ಅದು ನಮಗೆ ಮನಸ್ಸಿಗೆ ಇದು ಅನ್ಸೋದಿಲ್ಲ, ಅಷ್ಟು ಆನಂದವನ್ನು ಕೊಡ್ತದೆ. ಅದನ್ನೇ ಬಹಳ ತನಕ ನಿಂತು ನೋಡಿದ್ರು ನಾವು ಸುಮಾರು ಒಂದು ಇಪ್ಪತ್ತು ನಿಮಿಷ ಮಾಡಿದ್ವಿ. ಭಾಳಷ್ಟು ಹತ್ರದ್ದು ವಿಡಿಯೋಗಳನ್ನು ಸ್ವಲ್ಪ ತೆಗೆದ್ವಿ. ಅಷ್ಟೇ ಎರಡು ನಿಮಿಷದ ವಿಡಿಯೋ ಹಾಕ್ತೀನಿ ನಿಮಗೆ ಬರ್ತದೆ ಇದ್ರಾಗ ಹಾಕೊಂಡು. ಮುಂದೆ ಅಲ್ಲಿ ಇದನ್ನು ನೋಡಿದ್ವಿ, ಎದುರಿಗೆಲ್ಲ ಆ ಅಂಗಡಿಗಳೇನಿದ್ವು, ಏನೇನೋ ಬಿಲ್ಡಿಂಗ್ಗಳದಾವಲ್ಲ ಎಲ್ಲ ಸುತ್ತಮುತ್ತ ಬಿಲ್ಡಿಂಗ್ ಮಧ್ಯದಲ್ಲೇ ಐತೆ ಮಾಲ್, ಬಿಲ್ಡಿಂಗ್ಗಳ ಸಮುಚ್ಚಯನ ಇದೆ. ಬಟ್ ನಾವು ಸಾಕಷ್ಟು ಫೋಟೋಗಳನ್ನು ತಗೊಂಡು ಅವ್ನು ನಿಮ್ಗೆ ಶೇರ್ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಲಿಂಕನ್ ಚೌಕ ಅಂತ ಅದನ್ನು ತೆಗೆಸ್ಕೊಂಡು ಫೋಟೋ ನಾವು ತಗೊಂಡು. ನಂತರ ಮಾಲ್ದಲ್ಲಿ ನಮ್ಮವರ ಇದ್ವಿ, ಅವ್ರ ಫೋಟೋ ಏನಿದಾವಲ್ಲ ಅದೆಲ್ಲ ನಮ್ಮದೇ ಗ್ರೂಪ್ ಟೀಮ್ ಅದು, ನಾವೇನು ಹೋಗಿದ್ವಲ್ಲ ಗ್ರೂಪ್, ಅದು ನಮ್ಮದೇ ಗ್ರೂಪ್. ಒಂದು ಸೈಡ್ ಬಿಲ್ಡಿಂಗ್ಗಳ ಅದನ್ನು ಫೋಟೋ ಹಾಕಿದ್ವಿ. ಮತ್ತು ನಿಮಗೆ ಇದನ್ನು ಕಾರಂಜಿ ಕುಣಿತಗಳನ್ನು ಟ್ವಿನ್ ಟವರನ್ನು, ಅದರ ಸೌಂದರ್ಯವನ್ನು, ಕಾರಂಜಿ ಸೌಂದರ್ಯವನ್ನು ಇವೆಲ್ಲ ಮುಗಿಸೋ ತನಕ ಅಂದರೆ ಹೆಚ್ಚು ಕಡಿಮೆ ಅಲ್ಲಿ ರಾತ್ರಿನ ಆಗಿತ್ತು. ಅದು ಒಂಬತ್ತುವರೆ ಹತ್ತು ಗಂಟೆ ಸುಮಾರು ಆಗಿತ್ತು. ಮುಂದೆ ಅವ್ರು ಫೋನ್ ಮಾಡಿ ಹೋಟೆಲ್ಗೆ ಹೇಳಿದ್ರು, ಅವ್ರು ನಾವು ಈ ಕಡೆ ಬಂದೆವು, ಬರೋ ತಡ ಆಗ್ತದೆ ಮತ್ತು ಊಟದನ್ನು ಅವಾಗ ಬಂದು ಮಾಡ್ತೀವಿ ಅಂತ ಹೇಳಿದಾಗ ಪಾಪ ಅವ್ರು ವೇಟ್ ಮಾಡ್ಕೊತ ಇದ್ರು. ಮುಂದೆ ಅಲ್ಲಿಂದ ನಾವೇನು ಮಾಡಿದ್ವಿ, ಬಸ್ ಹಿಡ್ಕೊಂಡು ಸುಮಾರು ಮತ್ತೆ ಅಲ್ಲಿಂದ ಒಂದು ಇಪ್ಪತ್ತು ನಿಮಿಷದ ದಾರಿ ಅದು ಹೋಟೆಲ್. ಅಂದ್ರೆ ಬಂದೀವಿ ನಾವು ಹೋಟೆಲ್ಗೆ ಬಂದು ಹಿಡ್ಕೊಳ್ಳೋದಕ್ಕೆ ಫಸ್ಟ್ ಅವ್ರು ಏನು ಮಾಡಿದ್ರು, ಅದು ನಮ್ಮನ್ನು ಕರ್ಕೊಂಡು ಹೋಗಿ ಊಟಕ್ಕೆ ತೊಗೊಂಡೋದ್ರು. ಮತ್ತು ಅಲ್ಲೆಲ್ಲ ತಯಾರಾಗಿ ಊಟ ಮಾಡು ಊಟ ಮಾಡಿದ್ವಿ ನಾವು. ಊಟ ಮಾಡಿದ್ವಿ, ಕೆಳಗೆ ಬಂದ ತಕ್ಷಣ ನಮ್ಮ ರೂಮ್ಗಳನ್ನು ಅಲಾಟ್ಮೆಂಟ್ ಮಾಡಿ ರೆಡಿ ಇಟ್ಟಿದ್ರು. ಕರ್ಕರ್ ಚಾವಿ ಕೊಟ್ಟರು, ಹೋಗಿಬಿಟ್ಟು. ಮುಂದೆ ಗೈಡ್ ಹೇಳಿದರು, ಇವತ್ತು ಭಾಳ ಪ್ರವಾಸ ಆಗಿದೆ, ರೆಸ್ಟ್ ತೊಗೊಳ್ರಿ, ನಾಳೆ ನಾವು ಸ್ವಲ್ಪ ತಡ ಮಾಡೇ ಬಿಡೋಣ ಅಂದ್ರೆ ಎಂಟೂವರೆ ನಂತರ ಮಾಡೋಣ, ನಾಳೆ ಇಡೀ ದಿವಸನ ಪ್ರವಾಸ ಐತಿ, ಅದಕ್ಕೆ ನೀವು ರೆಸ್ಟ್ ತೊಗೊಳ್ರಿ ಚೆನ್ನಾಗಿ, ಎರಡು ದಿವಸ ಅಂತೂ ಬೇಗ ಬಹು ಬೇಗ ಎದ್ದಿರಿ ನೀವು, ಡಿಸ್ಟರ್ಬ್ ಆಗಿದೆ, ಈಗ ಬೇಡ, ನೀವು ರೆಸ್ಟ್ ತೊಗೊಳ್ರಿ, ಅದಕ್ಕೆ ನಾವು ನಾಳೆ ಮತ್ತೆ ಇಲ್ಲೇ ನಮ್ಮ ಗಾಡಿ ಅಂತೂ ಇಲ್ಲೇ ಇರ್ತದೆ, ನಾವೆಲ್ಲ ಇಲ್ಲೇ ಇರ್ತೇವೆ, ಅದಕ್ಕೆ ಮುಂಜಾನೆ ಎದ್ದು ಸ್ನಾನ ಮುಗಿಸ್ಕೊಂಡು ನಿಮ್ಮದೆಲ್ಲ ನಿತ್ಯ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬೆಳಗಿನ ಆರರಿಂದ ಈ ಎಂಟರ ತನಕ ಎಂಟೂವರೆ ತನಕನೂ ಟಿಫಿನ್ ಇರ್ತದೆ. ನಿಮ್ಗೆ ಯಾವ್ದು ಬಂದು ಟಿಫಿನನ್ನು ಎಂಜಾಯ್ ಮಾಡ್ಕೊಡ್ರಿ. ಟಿಫಿನ್ ಎಂಜಾಯ್ ಮಾಡ್ಕೊಂಡು ರೆಡಿ ಆದ ನಂತರ ನಾವು ಮೂರನೇ ದಿವಸದ ಅಂದರೆ ನಮ್ಮ ಎರಡು ಮೊದಲನೇ ದಿವಸ ನಮ್ಮದು ಶ್ರೀಲಂಕಾದಲ್ಲಿ ಆಯಿತು, ಎರಡನೇ ದಿವಸ ನಮ್ದು ಏನಾಯ್ತು ಅಂದ್ರೆ ಇಲ್ಲಿ ಪುತ್ರಜಯ ಮತ್ತು ಇವ ಟೆಂಪಲು then twin ಇವನ್ನ ನೋಡಿ ಆಯ್ತು ನಾವು ಎರಡನೇ ದಿವಸ. ಸೊ ಎರಡನೇ ದಿವಸದ ಏನಾಯ್ತು ಅಂದ್ರೆ ಜರ್ನಿ ಮಲೇಷಿಯಾದ ಮೊದಲನೇ ದಿವಸ ನಮ್ಮ ಟೋಟಲ್ ಜರ್ನಿ ಹತ್ತು ದಿನಗಳಲ್ಲಿ ಎರಡನೇ ದಿವಸ ಜರ್ನಿ ಜರ್ನಿ ಏನಾಯ್ತಲ್ಲ ಇಲ್ಲಿ ಹೋಟೆಲ್ಗೆ ಬಂದು ಎಂಡ್ ಆಗ್ತಿದೆ. ಇನ್ನು ಮೂರನೇ ದಿವಸದ ಜರ್ನಿ ಜರ್ನಿದಲ್ಲಿ ಮತ್ತೆ ಏನೇನು ನಾವು ಮಲೇಷಿಯಾದ ಮತ್ತು ಆಕರ್ಷಣೀಯ ಸ್ಥಳಗಳು, ಪ್ರವಾಸಿ ಸ್ಥಳಗಳು, ಇತಿಹಾಸ ಸ್ಥಳಗಳನ್ನು ನೋಡ್ತೀವಿ ಅನ್ನೋದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹಂಚಿಕೊಳ್ತೇನೆ. ನನಗನ್ನಿಸ್ತದೆ ಈ ಒಂದು ಪ್ರವಾಸ ಕಥನದ ಸ್ವಲ್ಪ ಏನೋ ಅವಸರ ಆಗಿರ್ಬೋದು, ಆದರೂ ಸಹ ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಐತೆ ಅಷ್ಟು ನಾನು ತೋರಿಸೀನಿ. ಕಾರ್ಯಕ್ರಮ ತಮ್ಮ ಬಹುತೇಕ ಲೈಕ್ ಆಗಿರ್ಬೇಕಂತ ನನಗನ್ನಿಸ್ತಿದೆ. ಮುಂದೆ ಪ್ರವಾಸಕ್ಕೆ ಹೋಗೋರಿಗೆ ಇದು ಸ್ವಲ್ಪ ಗೈಡ್ಲೈನ್ಸ್ ಆಗ್ತಿದೆ. ಅದಕ್ಕೆ ಈ ಕಾರ್ಯಕ್ರಮವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ.